ಭಾರತದಲ್ಲಿ ಮುಖ್ಯವಾಗಿ ನಾವು ಎರಡು ಬಗೆಯ ಕಾಡು ಕೋಳಿಗಳನ್ನು ನೋಡಬಹುದು. ಮೊದಲನೆಯದು red jungle fowl. ಇವು ಹೆಚ್ಚಾಗಿ ಉತ್ತರ ಮತ್ತು ಈಶಾನ್ಯ ಭಾರತದ ಕಾಡುಗಳಲ್ಲಿ ಕಂಡುಬರುತ್ತವೆ. ಇನ್ನು ನಮ್ಮ ದಕ್ಷಿಣ ಭಾರತದ, ಅದರಲ್ಲೂ ಪಶ್ಚಿಮ ಘಟ್ಟಗಳ ಕಾಡಿನಲ್ಲಿ ಗ್ರೇ jungle fowl ಅಥವಾ ಬೂದು ಕಾಡು ಕೋಳಿ ಕಾಣಸಿಗುತ್ತದೆ. ಇವುಗಳ ಮೈಮೇಲಿನ ಚುಕ್ಕೆಗಳು ಮತ್ತು ವಿಶಿಷ್ಟವಾದ ಕೂಗು ಕಾಡಿನ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಇವು ಹಕ್ಕಿಗಳಂತೆ ವೇಗವಾಗಿ ಹಾರಬಲ್ಲವು ಮತ್ತು ಶತ್ರುಗಳ ವಾಸನೆಯನ್ನು ಕಿಲೋಮೀಟರ್ ದೂರದಿಂದಲೇ ಪತ್ತೆ ಹಚ್ಚಬಲ್ಲವು. ಸಾವಿರಾರು ವರ್ಷಗಳ ಹಿಂದೆ ಮನುಷ್ಯ ಕಾಡಿನ ಅಂಚಿನಲ್ಲಿ ವಾಸಿಸುತ್ತಿದ್ದಾಗ ಈ ಚುರುಕಾದ ಹಕ್ಕಿಗಳು ಧಾನ್ಯಗಳಿಗಾಗಿ ಮನುಷ್ಯನ ವಾಸಸ್ಥಳದ ಹತ್ತಿರ ಬರಲಾರಂಭಿಸಿದವು. ಹೀಗೆ ಶುರುವಾದ ಸಂಬಂಧ ಮುಂದೆ ಇವುಗಳನ್ನು ಪಳಗಿಸುವ ಹಂತಕ್ಕೆ ತಲುಪಿತು. ಕಾಡಿನಲ್ಲಿ ಮೊಟ್ಟೆ ಇಟ್ಟು ಮರಿ ಮಾಡುತ್ತಿದ್ದ ಇವು ನಾಡಿಗೆ ಬಂದ ಮೇಲೆ ನಮ್ಮ ಹವಾಮಾನಕ್ಕೆ ಒಗ್ಗಿಕೊಂಡವು. ಇಂದಿನ ನಮ್ಮ ಸಾಮಾನ್ಯ ನಾಟಿ ಕೋಳಿಗಳು ಈ ಕಾಡು ಕೋಳಿಗಳ ನೇರ ವಂಶಸ್ಥರು ಅಂದ್ರೆ ತಪ್ಪಾಗಲಾರದು. ಕಾಡು ಕೋಳಿಗಳು ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ಮೊಟ್ಟೆ ಇಡುತ್ತವೆ. ಮಳೆಗಾಲಕ್ಕೆ ಮೊದಲು ಮರಿಗಳು ಹುಟ್ಟಿ ಸ್ವಲ್ಪ ದೊಡ್ಡದಾಗಲು ಈ ಸಮಯವನ್ನು ಅವು ಆರಿಸಿಕೊಳ್ಳುತ್ತವೆ. ಕಾಡು ಕೋಳಿಗಳು ಮರದ ಮೇಲೆ ಗೂಡು ಕಟ್ಟುವುದಿಲ್ಲ. ಅವು ದಟ್ಟವಾದ ಪೊದೆಗಳ ಕೆಳಗೆ, ಒಣ ಎಲೆಗಳ ನಡುವೆ, ಹೆಚ್ಚಾಗಿ ಬಿದಿರಿನ ಪೊದೆಯ ಕೆಳಗೆ, ನೆಲದ ಮೇಲೆ ಸಣ್ಣ ಗುಂಡಿ ಮಾಡಿ ಮೊಟ್ಟೆ ಇಡುತ್ತವೆ. ಇವುಗಳ ಮೊಟ್ಟೆಗಳು ಮನೆನಾಟಿ ಕೋಳಿಗಳಿಗಿಂತ ಚಿಕ್ಕದಾಗಿರುತ್ತವೆ ಮತ್ತು ಮಣ್ಣಿನ ಬಣ್ಣಕ್ಕೆ ಹತ್ತಿರವಾಗಿರುತ್ತವೆ. ಒಂದು ಕಾಡು ಕೋಳಿ ಒಂದು ಬಾರಿಗೆ ಕೇವಲ ಐದರಿಂದ ಆರು ಮೊಟ್ಟೆಗಳನ್ನು ಮಾತ್ರ ಇಡುತ್ತದೆ. ಹಕ್ಕಿ ಅಥವಾ ಹಾವಿನಂತಹ ಶತ್ರು ಪ್ರಾಣಿಗಳ ಭಯವಿರುವುದರಿಂದ ಹೆಣ್ಣು ಕಾಡು ಕೋಳಿ ಅತ್ಯಂತ ಜಾಗರೂಕತೆಯಿಂದ ಇರುತ್ತದೆ. ಮೊಟ್ಟೆ ಇಟ್ಟ ಮೇಲೆ ಅದು ಸದ್ದಿಲ್ಲದೆ ಅಲ್ಲಿಂದ ಜಾರಿಕೊಳ್ಳುತ್ತದೆ. ಸುಮಾರು ಇಪ್ಪತ್ತೊಂದು ದಿನಗಳ ಕಾಲ ಹೆಣ್ಣು ಕಾಡುಕೋಳಿ ಮೊಟ್ಟೆಗಳಿಗೆ ಕಾವು ಕೊಡುತ್ತದೆ. ಈ ಸಮಯದಲ್ಲಿ ಅದು ತನ್ನ ಮೈಬಣ್ಣದ ಸಹಾಯದಿಂದ ಕಾಡಿನ ಎಲೆಗಳ ನಡುವೆ ಮರೆಯಾಗಿ ಕುಳಿತುಕೊಳ್ಳುತ್ತದೆ. ಯಾವುದೇ ಪ್ರಾಣಿ ಹತ್ತಿರ ಬಂದರೂ ಅದು ಅಲುಗಾಡದೆ ಕುಳಿತು ಮೊಟ್ಟೆಗಳನ್ನು ರಕ್ಷಿಸುತ್ತದೆ. ಮೊಟ್ಟೆಯಿಂದ ಹೊರಬಂದ ಕೆಲವು ಗಂಟೆಗಳಲ್ಲೇ ಕಾಡುಕೋಳಿ ಮರಿಗಳು ತಾಯಿಯ ಜೊತೆ ಓಡಲು ಮತ್ತು ಆಹಾರ ಹುಡುಕಲು ಶುರು ಮಾಡುತ್ತವೆ. ಮನೆ ಕೋಳಿ ಮರಿಗಳಿಗಿಂತ ಇವು ಅತಿ ವೇಗವಾಗಿ ಹಾರುವುದನ್ನು ಕಲಿಯುತ್ತವೆ. ಯಾಕಂದ್ರೆ ಕಾಡಿನಲ್ಲಿ ಬದುಕುಳಿಯಲು ಹಾರುವುದು ಅನಿವಾರ್ಯ.
ಆದರೆ ಒಂದು ಬೇಸರದ ವಿಷಯವೆಂದರೆ ಕಾಡುಗಳ ನಾಶ ಮತ್ತು ಅತಿಯಾದ ಬೇಟೆಯಿಂದಾಗಿ ನಮ್ಮ ಮೂಲ ಕಾಡು ಕೋಳಿಗಳ ಸಂಖ್ಯೆ ಕ್ಷೀಣಿಸುತ್ತಿದೆ. ಇವುಗಳ ಸಂತತಿ ಅಳಿದರೆ ನಮ್ಮ ನಾಟಿ ಕೋಳಿಗಳ ಮೂಲವನ್ನೇ ನಾವು ಕಳೆದುಕೊಂಡಂತೆ. ಆದ್ದರಿಂದ ವನ್ಯಜೀವಿಗಳನ್ನು ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ. ಕಾಡು ಕೋಳಿಗಳನ್ನು ಬೇಟೆಯಾಡದೆ ಅವುಗಳನ್ನು ಅವುಗಳ ನೈಸರ್ಗಿಕ ಪರಿಸರದಲ್ಲಿ ಬದುಕಲು ಬಿಡೋಣ. ಪ್ರಕೃತಿಯನ್ನು ನಾವು ಎಷ್ಟು ಪ್ರೀತಿಸುತ್ತೇವೋ ಅದು ನಮಗೆ ಅಷ್ಟೇ ಸಮೃದ್ಧಿಯನ್ನು ನೀಡುತ್ತದೆ. ಈ ಕಾಡು ಕೋಳಿಗಳ ಕೂಗು ನಮ್ಮ ಮುಂದಿನ ಪೀಳಿಗೆಗೂ ಕೇಳುವಂತಾಗಲಿ. ಪ್ರಕೃತಿಯನ್ನು ಪ್ರೀತಿಸಿ, ಕಾಡನ್ನು ಉಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಹತ್ತು ಹಲವು ರೋಚಕ ಸಂಗತಿಗಳಿಗಾಗಿ ನಮ್ಮ ಕಡಲತೀರ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ.